ನಮಸ್ಕಾರ ನೈತಿಕ ಪಥ ಕುಟುಂಬ. ನಮಸ್ಕಾರ, ಭಾರತೀಯ ಇತಿಹಾಸದ ಒಂದು ದೈವಿಕ ಅಧ್ಯಾಯಕ್ಕೆ ಸ್ವಾಗತ. ಮಿನುಗುವ ನಕ್ಷತ್ರ. ಇಂದು ನಾವು ಲುಂಬಿನಿಯ ಪವಿತ್ರ ವನಕ್ಕೆ ಕಾಲಿಡುತ್ತಿದ್ದೇವೆ, ಭವಿಷ್ಯದ ಬುದ್ಧ ಸಿದ್ದಾರ್ಥ ಗೌತಮನ ಅದ್ಭುತ ಜನನವನ್ನು ಸಾಕ್ಷಿಯಾಗಿ ನೋಡಲು. ಮಹಾಮಾಯೆಯ ರಹಸ್ಯಮಯ ಕನಸಿನಿಂದ ಕಪಿಲವಸ್ತುವಿನ ಸಂತೋಷದ ಆಚರಣೆಗಳವರೆಗೆ ಶ್ರೇಷ್ಠತೆಗೆ ಜನಿಸಿದ ರಾಜಕುಮಾರನ ಕಥೆಯನ್ನು ತಿಳಿಯೋಣ. ಕುಳಿತುಕೊಳ್ಳಿ, ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಈ ಪವಿತ್ರ ಕಥೆಯನ್ನು ಆರಂಭಿಸೋಣ. ಅವನ ಜನನ. ಒಂದು. ಶುದ್ಧೋದನನ ಮಗನೇ ಸಿದ್ಧಾರ್ಥ ಗೌತಮ. ಅವನ ಜನನದ ಹಿನ್ನೆಲೆ ಇಂತಿದೆ. ಎರಡು. ಆಷಾಢ ಮಾಸದಲ್ಲಿ ಒಂದು ವಾರ್ಷಿಕ ನಡುಬೇಸಿಗೆ ಹಬ್ಬವನ್ನು ಆಚರಿಸುವುದು ಶಾಕ್ಯರ ಸಂಪ್ರದಾಯ. ಆಳುವ ರಾಜನ ಕುಟುಂಬವು ಮೊದಲುಗೊಂಡು ದೇಶದ ಶಾಕ್ಯರೆಲ್ಲರೂ ಈ ಹಬ್ಬವನ್ನು ಆಚರಿಸುತ್ತಿದ್ದರು. ಮೂರು. ಈ ಹಬ್ಬವನ್ನು ಏಳು ದಿನಗಳ ಕಾಲ ಆಚರಿಸುವುದು ವಾಡಿಕೆಯಾಗಿದ್ದಿತು. ನಾಲ್ಕು. ಒಮ್ಮೆ ಮಹಾಮಾಯೆಯು ಈ ಹಬ್ಬವನ್ನು ಪುಷ್ಪ ಹಾಗೂ ಸುಗಂಧದ್ರವ್ಯಗಳನ್ನು ಬಳಸಿ ಮಾದಕ ದ್ರವ್ಯವನ್ನು ಸೇವಿಸದೆ ಅತ್ಯಂತ ಸಂಭ್ರಮ ಮತ್ತು ವೈಭವದಿಂದ ಆಚರಿಸಲು ನಿರ್ಧರಿಸಿದಳು. ಐದು. ಹಬ್ಬದ ಏಳನೇ ದಿನ ಅವಳು ಬೇಗನೆ ಎದ್ದು ಪನ್ನೀರಿನಲ್ಲಿ ಸ್ನಾನ ಮಾಡಿ, ನಾಲ್ಕು ಲಕ್ಷದಷ್ಟು ನಾಣ್ಯಗಳನ್ನು ಬಡಬಗ್ಗರಿಗೆ ದಾನ ಮಾಡಿ, ಅಮೂಲ್ಯವಾದ ವಜ್ರ ವೈಡೂರ್ಯಯುಕ್ತವಾದ ಆಭರಣಗಳನ್ನು ತೊಟ್ಟು ಅತ್ಯುತ್ತಮ ಆಹಾರವನ್ನು ಸೇವಿಸಿ, ಉಪವಾಸದ ದಿನಗಳ ಪ್ರತಿಜ್ಞಾವಿಧಿಗಳನ್ನು ಈಡೇರಿಸುವ ಹೊಣೆ ಹೊತ್ತು ಅತ್ಯಂತ ಸುಂದರವಾಗಿ ಅಲಂಕರಿಸಿಕೊಂಡು ರಾಜನ ಶಯ್ಯಾಗೃಹವನ್ನು ನಿದ್ರಿಸುವ ಸಲುವಾಗಿ ಪ್ರವೇಶಿಸಿದಳು. ಆರು. ಆ ರಾತ್ರಿ ಶುದ್ಧೋದನ ಮತ್ತು ಮಹಾಮಾಯೆಯರ ಸಂಸರ್ಗದಿಂದಾಗಿ ಮಹಾಮಾಯೆಯು ಗರ್ಭವತಿಯಾದಳು. ರಾಜನ ಸುಪ್ಪತ್ತಿಗೆಯಲ್ಲಿ ಗಾಢ ನಿದ್ರೆಯಲ್ಲಿ ಮಲಗಿದ್ದಾಗ ಅವಳಿಗೊಂದು ಸ್ವಪ್ನವಾಯಿತು. ಏಳು. ಗಾಢ ನಿದ್ರೆಯಲ್ಲಿದ್ದ ಅವಳನ್ನು ಚತುರ್ಲೋಕದ ರಕ್ಷಕರಾದ ದೇವತೆಗಳು ಮೇಲೆತ್ತಿಕೊಂಡು ಹೋಗಿ ಹಿಮಾಲಯ ಪರ್ವತದ ಸಮತಲ ಪ್ರದೇಶದಲ್ಲಿನ ಸಾಲವೃಕ್ಷವೊಂದರ ನೆರಳಿನಲ್ಲಿ ಮಲಗಿಸಿ ಪಕ್ಕದಲ್ಲಿ ನಿಂತರು. ಎಂಟು. ಚತುರ್ಲೋಕದ ರಕ್ಷಕರ ಪತ್ನಿಯರು ಅವಳ ಬಳಿ ಬಂದು ಅವಳನ್ನು ಮಾನಸ ಸರೋವರಕ್ಕೆ ಕರೆದೊಯ್ದರು. ಒಂಬತ್ತು. ಅಲ್ಲಿ ಅವಳಿಗೆ ಸ್ನಾನ ಮಾಡಿಸಿ ಸುಗಂಧ ದ್ರವ್ಯವನ್ನು ಪೂಸಿ ದೇವನೋರ್ವನ ಸಂದರ್ಶನಕ್ಕೆ ಯೋಗ್ಯವಾದ ರೀತಿಯಲ್ಲಿ ಅವಳನ್ನು ಪುಷ್ಪಗಳಿಂದ ಶೃಂಗರಿಸಿದರು. ಹತ್ತು. ಆಗ ಸುಮೇಧನೆಂಬ ಬೋಧಿಸತ್ವನು ಅಲ್ಲಿ ಪ್ರತ್ಯಕ್ಷನಾಗಿ, ನಾನು ಈ ಭೂಮಿಯಲ್ಲಿ ನನ್ನ ಕೊನೆಯ ಮತ್ತು ಅಂತಿಮ ಜನ್ಮ ತಾಳಲು ನಿರ್ಧರಿಸಿದ್ದೇನೆ, ನೀನು ನನ್ನ ತಾಯಿಯಾಗುವೆಯಾ ಎಂದನು. ಅದಕ್ಕೆ ಅವಳು, ನಾನು ಅತ್ಯಂತ ಸಂತೋಷದಿಂದ ಒಪ್ಪುತ್ತೇನೆ ಎಂದು ಹೇಳಿದಳು. ಅಷ್ಟರಲ್ಲಿ ಮಹಾಮಾಯೆಗೆ ನಿದ್ರೆಯಿಂದ ಎಚ್ಚರವಾಯಿತು. ಹನ್ನೊಂದು. ಮರುದಿನ ಬೆಳಿಗ್ಗೆ ತನಗಾದ ಈ ಸ್ವಪ್ನವನ್ನು ಅವಳು ಶುದ್ಧೋದನನಿಗೆ ಹೇಳಿದಳು. ಈ ಸ್ವಪ್ನದ ಅರ್ಥವನ್ನರಿಯದ ಶುದ್ಧೋದನನು ಭವಿಷ್ಯವಾಣಿಯನ್ನು ವಿವರಿಸಬಲ್ಲ ಪ್ರಸಿದ್ಧರಾದ ಎಂಟು ಜನ ಬ್ರಾಹ್ಮಣರನ್ನು ಕರೆಸಿದನು. ಹನ್ನೆರಡು. ರಾಮ, ಧಗ, ಲಕ್ಕಣ, ಮಂತಿ, ಯನ್ನ, ಸುಯಮ, ಸುಭೋಗ ಮತ್ತು ಸುದತ್ತ ಎಂಬ ಎಂಟು ಜನ ಬ್ರಾಹ್ಮಣರನ್ನು ಸೂಕ್ತ ರೀತಿಯಲ್ಲಿ ಸತ್ಕರಿಸಲು ಅವನು ಸಿದ್ಧತೆ ನಡೆಸಿದನು.
ಹದಿಮೂರು. ನೆಲವನ್ನು ಪುಷ್ಪಗಳಿಂದ ಅಲಂಕರಿಸಿ ಅವರಿಗಾಗಿ ಉನ್ನತವಾದ ಆಸನಗಳನ್ನು ಸಿದ್ಧಗೊಳಿಸಿದನು. ಹದಿನಾಲ್ಕು. ಅವನು ಆ ಬ್ರಾಹ್ಮಣರ ಪಾತ್ರೆಗಳನ್ನು ಚಿನ್ನ ಬೆಳ್ಳಿಗಳಿಂದ ತುಂಬಿಸಿ, ಹಾಲು, ತುಪ್ಪ, ಮಧುಪರ್ಕದಿಂದ ಕೂಡಿದ ಶಾಲ್ವಾನವನ್ನು ನೀಡಿ, ಅವರಿಗೆ ನವವಸ್ತ್ರ, ಕಪಿಲವರ್ಣದ ಹಸುಗಳು ಮುಂತಾದ ಇತರ ಬಹುಮಾನಗಳನ್ನು ಕೊಟ್ಟನು. ಹದಿನೈದು. ಬ್ರಾಹ್ಮಣರು ತೃಪ್ತಿ ಹೊಂದಿದ ಮೇಲೆ ಶುದ್ಧೋದನನು ಮಹಾಮಾಯೆಯು ಕಂಡ ಕನಸನ್ನು ಅವರಿಗೆ ವಿವರಿಸಿ, ಅದರ ಅರ್ಥವೇನು ಎಂಬುದನ್ನು ನನಗೆ ತಿಳಿಯಪಡಿಸಬೇಕು ಎಂದು ಅವರನ್ನು ಕೇಳಿಕೊಂಡನು. ಹದಿನಾರು. ಆಗ ಬ್ರಾಹ್ಮಣರು ಹೇಳಿದರು, ದೊರೆಯೇ, ನೀನು ಗಾಬರಿಯಾಗಬೇಕಾಗಿಲ್ಲ. ನಿನಗೊಬ್ಬ ಮಗ ಹುಟ್ಟುತ್ತಾನೆ. ಅವನು ಗೃಹಸ್ಥನಾದರೆ ಈ ಜಗಕ್ಕೆಲ್ಲ ಚಕ್ರವರ್ತಿಯಾಗುತ್ತಾನೆ. ಅವನೇನಾದರೂ ಗೃಹ ತ್ಯಾಗ ಮಾಡಿ ಅನಿಕೇತನನಾಗಿ ಸಂನ್ಯಾಸಿಯಾದರೆ ಅವನು ಈ ಜಗತ್ತಿನ ಮಾಯೆಯನ್ನು ನೀಗುವಂತಹ ಬುದ್ಧನಾಗುತ್ತಾನೆ. ತುಂಬಿದ ಕೊಡದಂತೆ ಬೋಧಿಸತ್ವನನ್ನು ತನ್ನ ಗರ್ಭದಲ್ಲಿ ಧರಿಸಿದ ಹದಿನೇಳು ಹತ್ತು ತಿಂಗಳ ಕಾಲ ಎಣ್ಣೆ ತೂ ಮಹಾಮಾಯೆಯು ಹೆರಿಗೆಯ ಕಾಲ ಸಮೀಪಿಸಿದಂತೆ ಹೆರಿಗೆಗಾಗಿ ತನ್ನ ತೌರುಮನೆಗೆ ಹೋಗಲು ಬಯಸಿದಳು. ಅವಳು ತನ್ನ ಗಂಡನೊಂದಿಗೆ, ನಾನು ನನ್ನ ತಂದೆಯ ನಗರವಾದ ದೇವದಾಹಕ್ಕೆ ಹೋಗಬಯಸುತ್ತೇನೆ ಎಂದಳು. ಹದಿನೆಂಟು. ನಿನ್ನ ಬಯಕೆಯಂತೆಯೇ ಆಗಲಿ ಎಂಬುದಾಗಿ ಶುದ್ಧೋದನನು ಹೇಳಿ, ಚಿನ್ನದ ಪಲ್ಲಕ್ಕಿಯಲ್ಲಿ ಅವಳನ್ನು ಕುಳ್ಳಿರಿಸಿ ದೊಡ್ಡ ಪರಿವಾರದೊಂದಿಗೆ ಅವಳನ್ನು ಅವಳ ತಂದೆಯ ಮನೆಗೆ ಕಳುಹಿಸಿಕೊಟ್ಟನು. ಹತ್ತೊಂಬತ್ತು. ದೇವದಾಹಕ್ಕೆ ಹೋಗುವ ದಾರಿಯಲ್ಲಿ ಮಹಾಮಾಯೆಯು ಮನೋಹರವಾದ ಸಾಲ ವೃಕ್ಷಗಳು ಹೂಬಿಡುವ ಹಾಗೂ ಹೂಬಿಡದ ಇತರ ವೃಕ್ಷ ಸಮೂಹವನ್ನು ಹಾದು ಹೋಗಬೇಕಾಗಿದ್ದಿತು. ಅದು ಲುಂಬಿನಿವನ ಎಂದು ಪ್ರಸಿದ್ಧವಾಗಿತ್ತು. ಇಪ್ಪತ್ತು. ಪಲ್ಲಕ್ಕಿಯು ಲುಂಬಿನಿವನದಲ್ಲಿ ಸಾಗಿ ಹೋಗುತ್ತಿದ್ದಾಗ ಅದು ಸ್ವರ್ಗದ ಚಿತ್ತಾಲತಾ ವನದಂತೆ ಅಥವಾ ಶೂರನಾದ ಮಹಾರಾಜನನ್ನು ಸ್ವಾಗತಿಸಲು ಸಿದ್ಧಗೊಂಡ ಉದ್ಯಾನವನದಂತೆ ಕಾಣುತ್ತಿದ್ದಿತು. ಇಪ್ಪತ್ತೊಂದು. ಅಲ್ಲಿಯ ಮರಗಿಡಗಳು ಬುಡದಿಂದ ತುದಿಯವರೆಗೂ ಹೂವು ಹಣ್ಣುಗಳಿಂದ ತುಂಬಿಕೊಂಡಿದ್ದವು. ಬಣ್ಣ ಬಣ್ಣದ ಅಸಂಖ್ಯಾತ ದುಂಬಿಗಳು ಚಿತ್ರವಿಚಿತ್ರ ಧ್ವನಿಗಳನ್ನು ಹೊರಡಿಸುತ್ತಿದ್ದವು. ವಿವಿಧ ಪಕ್ಷಿಸಂಕುಲಗಳು ಸುಮಧುರವಾಗಿ ಹಾಡುತ್ತಿದ್ದವು. ಇಪ್ಪತ್ತೆರಡು. ನಿಸರ್ಗದ ಆ ಸೌಂದರ್ಯವನ್ನು ನೋಡಿದ ಮಹಾಮಾಯೆಯು ಅಲ್ಲಿ ಸ್ವಲ್ಪಕಾಲ ತಂಗಿದ್ದು ಕ್ರೀಡೆಯಲ್ಲಿ ತೊಡಗಲು ಬಯಸಿದಳು. ಪಲ್ಲಕ್ಕಿಯನ್ನು ಹೊತ್ತ ಹರಿಕಾರರಿಗೆ ಆ ಸಾಲವೃಕ್ಷದ ವನದಲ್ಲಿ ಸ್ವಲ್ಪಕಾಲ ನಿಲ್ಲುವಂತೆ ಅಪ್ಪಣೆ ಮಾಡಿದಳು. ಇಪ್ಪತ್ಮೂರು. ಪಲ್ಲಕ್ಕಿಯಿಂದ ಇಳಿದ ಮಹಾಮಾಯೆಯು ಒಂದು ಬೃಹತ್ ಸಾಲವೃಕ್ಷದ ಬುಡದ ಬಳಿ ನಡೆದು ಬಂದಳು. ತಂಗಾಳಿಯ ಮೃದುಸ್ಪರ್ಶದಿಂದ ಮೇಲೆ ಕೆಳಗೆ ತೂಗಾಡುತ್ತಿದ್ದ ಮರದ ಕೊಂಬೆಗಳನ್ನು ಹಿಡಿದುಕೊಳ್ಳಬಯಸಿದಳು. ಇಪ್ಪತ್ನಾಲ್ಕು. ಸುಯೋಗದಿಂದ ಕೊಂಬೆಯೊಂದು ಕೈಗೆಟಕುವಷ್ಟು ಸಮೀಪಕ್ಕೆ ತೂಗಿ ಬಂದಾಗ ತುದಿಗಾಲ ಮೇಲೆ ನಿಂತ ಅವಳು ಆ ಕೊಂಬೆಯನ್ನು ಹಿಡಿದಳು. ಕೂಡಲೇ ಮೇಲೇರಿದ ಕೊಂಬೆಯೊಂದಿಗೆ ಅವಳು ಮೇಲೇರಿದಳು. ಅಲುಗಾಟದಿಂದಾಗಿ ಅವಳಿಗೆ ಹೆರಿಗೆಯ ನೋವು ಕಾಣಿಸಿಕೊಂಡಿತು. ಸಾಲವೃಕ್ಷದ ಕೊಂಬೆಯನ್ನು ಕೈಯಲ್ಲಿ ಹಿಡಿದು ನಿಂತಿದ್ದಾಗಲೇ ಮಹಾಮಾಯೆಗೆ ಗಂಡುಮಗುವಿನ ಜನನವಾಯಿತು. ಇಪ್ಪತ್ತೈದು. ಕ್ರಿಸ್ತಪೂರ್ವ ಐನೂರ ಅರವತ್ಮೂರನೇ ವರ್ಷದ ವೈಶಾಖ ಪೂರ್ಣಿಮೆಯ ದಿನದಂದು ಈ ರೀತಿ ಆ ಮಗುವಿನ ಜನನವಾಯಿತು.
ಇಪ್ಪತ್ತಾರು. ಶುದ್ಧೋದನ ಮತ್ತು ಮಹಾಮಾಯೆಯರ ವಿವಾಹವಾಗಿ ಬಹುಕಾಲ ಕಳೆದಿದ್ದರೂ ಅವರಿಗೆ ಮಕ್ಕಳಾಗಿರಲಿಲ್ಲ. ಕೊನೆಗೆ ಮಗನೊಬ್ಬನು ಹುಟ್ಟಿದಾಗ ಸಂಭ್ರಮಗೊಂಡ ಶುದ್ಧೋದನ ಮತ್ತು ಅವನ ಕುಟುಂಬದವರು ಮಾತ್ರವಲ್ಲದೆ ಒಟ್ಟು ಶಾಕ್ಯವಂಶದವರೆಲ್ಲರೂ ಆ ಮಗುವಿನ ಜನನೋತ್ಸವವನ್ನು ಸಂತೋಷ ಮತ್ತು ಸಂಭ್ರಮಗಳೊಂದಿಗೆ ಆಚರಿಸಿದರು. ಇಪ್ಪತ್ತೇಳು. ಆ ಮಗುವಿನ ಜನನವಾದಾಗ ಕಪಿಲವಸ್ತುವನ್ನು ಆಳುವ ಸರದಿ ಶುದ್ಧೋದನನದಾಗಿದ್ದರಿಂದ ಅವನನ್ನು ರಾಜನೆಂದೇ ಕರೆಯುತ್ತಿದ್ದರು. ಹಾಗಾಗಿ ಈ ಮಗುವನ್ನು ಸಹಜವಾಗಿಯೇ ರಾಜಕುಮಾರ ಎಂದೇ ಕರೆದರು. ಸಿದ್ದಾರ್ಥ ಗೌತಮನ ಜನನದ ಈ ಪವಿತ್ರ ಪಯಣ ಎಂತಹದ್ದು! ಮಿನುಗುವ ನಕ್ಷತ್ರ ಮಹಾಮಾಯೆಯ ದೈವಿಕ ದರ್ಶನ ಅಥವಾ ಶಾಕ್ಯ ಕುಲದ ಆಚರಣೆಗಳು ನಿಮಗೆ ಹೇಗನಿಸಿತು? ಕಾಮೆಂಟ್ನಲ್ಲಿ ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಿ, ನಿಮ್ಮೊಂದಿಗೆ ಸಂಪರ್ಕಿಸಲು ಇಷ್ಟಪಡುತ್ತೇನೆ. ಧ್ವನಿ ಬಲೂನ್ ಈ ಕಥೆ ನಿಮಗೆ ಸ್ಫೂರ್ತಿ ನೀಡಿದರೆ ಲೈಕ್ ಬಟನ್ ಒತ್ತಿ, ಗೆಳೆಯರೊಂದಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ನಮ್ಮ ಪರಂಪರೆಯ ಇನ್ನಷ್ಟು ಶಾಶ್ವತ ಕಥೆಗಳಿಗಾಗಿ. ಮತ್ತೆ ಭೇಟಿಯಾಗುವವರೆಗೆ ಆಶೀರ್ವಾದದಿಂದಿರಿ ಮತ್ತು ನಮಸ್ಕಾರ. ನಮಸ್ಕಾರ.